ನಮ್ಮ ದೇಹದಲ್ಲಿ 7 ಚಕ್ರಗಳಿವೆ. ಆದರೆ ಆಧ್ಯಾತ್ಮಿಕ ಪ್ರಗತಿಯ ದ್ವಾರವೆಂದರೆ ಆಜ್ಞಾಚಕ್ರ. ಇದು ನಾವಿಲ್ಲದಿರುವ ನಾವನ್ನು ಅರಿಯುವ ದಾರಿ. ಧ್ಯಾನವನ್ನು ಮೂರನೇ ಕಣ್ಣಿನಿಂದ ಮಾಡಿದಾಗ ಆತ್ಮದ್ವಾರ ನಸುಕಾಗುತ್ತದೆ. ಆಜ್ಞಾಚಕ್ರ ಭ್ರೂಮಧ್ಯದಲ್ಲಿ ಇದೆ, ಅಂದರೆ ಎಡಬಲ ಕಣ್ಣುಗಳ ನಡುವಿನ ಜಾಗ. ಇದು ಜ್ಞಾನ, ಬುದ್ಧಿ, ಆತ್ಮಚೇತನೆಯ ಕೇಂದ್ರ. ಈ ಚಕ್ರದ ಶಕ್ತಿಯು ಅಂತರದ ದೃಷ್ಟಿಯನ್ನು ಮೂಡಿಸುತ್ತದೆ. ನಮ್ಮ ಅಂತರಾತ್ಮದ ಶಬ್ದವನ್ನು ಕೇಳುವ ಸಾಮರ್ಥ್ಯವನ್ನು ತರುತ್ತದೆ. ಪತಂಜಲಿ ಯೋಗ ಸೂತ್ರಗಳು, ಬುದ್ಧನ ಧ್ಯಾನ ಕ್ರಮ ಎಲ್ಲವೂ ಭ್ರೂಮಧ್ಯದ ಧ್ಯಾನವನ್ನು ವಿಶೇಷವಾಗಿ ಪ್ರಸ್ತಾಪಿಸುತ್ತವೆ. ಆಜ್ಞಾ ಚಕ್ರವನ್ನೇ thirdeye ಅಂತ ಕರೆಯುತ್ತಾರೆ. ವಿಜ್ಞಾನಿಗಳ ದೃಷ್ಟಿಯಲ್ಲಿ ಇದು ಪೈನಿಯಲ್ ಗ್ಲ್ಯಾಂಡ್ಗೆ ಸಮಾನವಾಗಿದೆ, ನಮ್ಮ ಮೆದುಳಿನ ಮಧ್ಯಭಾಗದಲ್ಲಿ ಇರುವ ಸೂಕ್ಷ್ಮ ಗ್ರಂಥಿ. ಜೀವನದ ಸತ್ಯಗಳನ್ನು ತಿಳಿಯಲು ಈ ಗ್ರಂಥಿಯ ಜಾಗೃತಿಯ ಅಗತ್ಯವಿದೆ. ಭ್ರೂಮಧ್ಯ ಧ್ಯಾನದಿಂದ ಈ ಗ್ರಂಥಿ ಆಲೋಚನೆ, ಅನುಭವ ಹಾಗೂ ಅಂತರ್ಜ್ಞಾನವನ್ನು ಉತ್ತೇಜಿಸುತ್ತದೆ. ಆಜ್ಞಾಚಕ್ರದಲ್ಲಿ ಧ್ಯಾನ ಮಾಡಿದಾಗ ಅಹಂ ಬ್ರಹ್ಮಾಸ್ಮಿ ಎಂಬ ಅನುಭವ ನಿಜವಾಗುತ್ತದೆ. ಆಜ್ಞಾಚಕ್ರದಲ್ಲಿ ಧ್ಯಾನ ಮಾಡುತ್ತಿರುವಾಗ ಒಂದು ಕ್ಷಣದಲ್ಲಿ ಕತ್ತಲೆ ನಿಧಾನವಾಗಿ ಪುಳಕದ ಬೆಳಕಿಗೆ ಜಾಗ ಕೊಡುತ್ತದೆ. ಅದು ಹೊರಗಿನ ಬೆಳಕು ಅಲ್ಲ, ಅದು ನಿನ್ನೊಳಗಿನ ಆತ್ಮದ ಬೆಳಕು. ಈ ಬೆಳಕು ದರ್ಶನವಲ್ಲ, ಅನುಭವ. ಇದು ಆತ್ಮನೊಳಗಿನ ಜ್ಞಾನದ ಬೆಳಕು. ಅನಾದಿ ಕಾಲದಿಂದ ಅಜ್ಞಾನದ ಮೋಡಗಳಿಂದ ಮುಚ್ಚಿದ್ದ ಪ್ರಜ್ಞೆ ಈಗ ಪ್ರಕಾಶಿಸುತ್ತಿದೆ. ಆಜ್ಞಾಚಕ್ರದಿಂದ ಧ್ಯಾನ ಹೇಗೆ ಮಾಡಬೇಕು? ಆಸನ, ಪದ್ಮಾಸನ ಅಥವಾ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಬೆನ್ನು ನೇರ. ಉಸಿರಾಟ. ನಿಮ್ಮ ನೈಸರ್ಗಿಕ ಉಸಿರನ್ನು ಮೌನವಾಗಿ ಗಮನಿಸಿ. ನಾವೆಳೆಯುವ ಉಸಿರು ನಮ್ಮ ಪ್ರಾಣಶಕ್ತಿಯ ಹರಿವಾಗಿದೆ. ಗಮನ. ಭ್ರೂಮಧ್ಯದಲ್ಲಿ ನಿಮ್ಮ ಗಮನವನ್ನು ಸ್ಥಿರಗೊಳಿಸಿ. ಕಣ್ಣು ಮುಚ್ಚಿದರೂ ಆ ಮಧ್ಯ ಬಿಂದು ತೋರಬೇಕೆಂಬ ಭಾವನೆ ಇರಲಿ. ಧ್ವನಿ ಅಥವಾ ಮಂತ್ರ. ಓಂ, ಶಾಂತಿ ಅಥವಾ ನಿಮ್ಮ ಆಂತರ ಧ್ವನಿಯನ್ನು ಕೇಳುತ್ತಿರಿ. ಪ್ರಕ್ರಿಯೆ. ಯಾವ ನಿರೀಕ್ಷೆಯೂ ಇಲ್ಲದೆ, ಭಾವಗಳಿಲ್ಲದೆ ಕೇವಲ ಆಂತರಿಕ ಶಕ್ತಿಗೆ ಶರಣಾಗಿರಿ. ಧ್ಯಾನದ ಲಾಭಗಳು. ಆತ್ಮಜ್ಞಾನ. ಮೂರನೇ ಕಣ್ಣು ಧ್ಯಾನದಿಂದ ವ್ಯಕ್ತಿ ತನ್ನ ನಿಜ ಸ್ವರೂಪವನ್ನು ಅನುಭವಿಸುತ್ತಾನೆ. ನಿರ್ವಿಕಲ್ಪ ಸಮಾಧಿ. ಭಾವನೆಗಳು ನಿಂತು ಶುದ್ಧ ಜಾಗೃತಿ ಉಂಟಾಗುತ್ತದೆ. ಇದು ಬುದ್ಧ ಶುದ್ಧಿ, ಮನೋಶುದ್ಧಿಗೆ ಕಾರಣ. ಕುಂಡಲಿನಿ ಶಕ್ತಿ ಜಾಗೃತಿ. ಆಜ್ಞಾಚಕ್ರವೇ ಕುಂಡಲಿನಿ ಶಕ್ತಿಯ ಲಿಫ್ಟಿಂಗ್ ಪಾಯಿಂಟ್. ಶಕ್ತಿಯು ಸಹಸ್ರಾರ ಚಕ್ರದತ್ತ ಹರಿಯುತ್ತದೆ. ದಿವ್ಯ ದೃಷ್ಟಿ. ಕೆಲವೊಮ್ಮೆ ಭಾವಚಿತ್ರಗಳು, ಬೆಳಕುಗಳು ಅಥವಾ ಶಬ್ದ ಅನುಭವವಾಗಬಹುದು. ಇದು ನಿಮ್ಮ ಆಂತರ ದರ್ಶನದ ಪ್ರಾರಂಭ.
ಶಾಸ್ತ್ರಗಳು ಮತ್ತು ಮಹಾತ್ಮರು ಏನು ಹೇಳಿದ್ದಾರೆ? ಭಗವದ್ಗೀತೆ: ಸಂಪ್ರೇಕ್ಷ್ಯ ನಾಸಿಕಾಗ್ರನ್ ಸ್ವಂ ದಿಶಶ್ಚಾನವಲೋಕಯನ್. ನಾಸಿಕಾ ಭ್ರೂಮಧ್ಯದಲ್ಲಿ ದೃಷ್ಟಿಯಿರಲಿ. ಪತಂಜಲಿ ಯೋಗ ಸೂತ್ರ: ಧಾರಣ ಅಂದರೆ ಒಂದು ಬಿಂದುನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸುವುದು. ಇದು ಆಜ್ಞಾಚಕ್ರದಲ್ಲಿ ಸಾಧ್ಯವಾಗುತ್ತದೆ. ರಾಮಣ ಮಹರ್ಷಿ ಎಂದರು, ಭ್ರೂಮಧ್ಯ ಧ್ಯಾನವೇ ನಿಜ ಧ್ಯಾನ. ಅಲ್ಲಿ ನಿಂತರೆ ಆತ್ಮವೇ ಉಜ್ವಲವಾಗಿ ಬೆಳಗುತ್ತದೆ. ಧ್ಯಾನಕ್ಕೆ ಸಹಾಯಕವಲ್ಲದ ತಪ್ಪುಗಳು. ಧ್ಯಾನ ಮಾಡುತ್ತಾ ನಿರೀಕ್ಷೆ ಇಡುವುದು ತಪ್ಪು. ಭ್ರೂಮಧ್ಯದಲ್ಲಿ ನೋವು ಅಥವಾ ಒತ್ತಡ ಬಂದರೂ ಭಯಪಡುವುದು ಬೇಡ. ಯಾವ ರೀತಿಯ ದರ್ಶನವಾದರೂ ಅದು ಬರಲಿ ಹೋಗಲಿ, ನೀವು ಕೇವಲ ದರ್ಶಕನಾಗಿ ಇರಬೇಕು. ಈಗ ನಿಮಗೆ ಈ ಧ್ಯಾನ ವಿಧಾನ ತಿಳಿದಿದೆ. ಇದನ್ನು ನಿತ್ಯವಾಗಿ 10 ನಿಮಿಷಗಳಾದರೂ ಮಾಡಿ. ದಿನದಿಂದ ದಿನಕ್ಕೆ ಅಂತರದರ್ಶನ ಸ್ಪಷ್ಟವಾಗುತ್ತೆ. ನಿಜಕ್ಕೂ ಮೂರನೇ ಕಣ್ಣಿನಿಂದ ಮಾಡುವ ಧ್ಯಾನ ನಮ್ಮ ಅಜ್ಞಾನದ ಮಡುಗಟ್ಟಿದ ಪರದೆಯನ್ನು ಕೀರಿ ನಿಜದ ಆತ್ಮದ್ವಾರ ತೋರಿಸುತ್ತದೆ. ಸಚ್ಚಿದಾನಂದದ ಅನುಭವ. ಯಾರು ನಿರಂತರ ಈ ಧ್ಯಾನದಲ್ಲಿ ತಲ್ಲೀನರಾಗುತ್ತಾರೋ ಅವರು ಬಾಹ್ಯ ಲೋಕದಿಂದ ದೂರವಾಗಿ ಆಂತರಿಕ ಪ್ರಕಾಶವನ್ನು ಕಾಣುತ್ತಾರೆ. ಅದೇ ನಿಜವಾದ ಮೋಕ್ಷದ ದಾರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ಧ್ಯಾನ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ಶಾಂತಿ, ಶಾಂತಿ, ಶಾಂತಿ.